ಸ್ವಲ್ಪ ಬಿಟ್ಟಿಡ್ಬೇಕು. ಹಾಂ, ಅದನ್ನ ಹಿಂಗೆ ಫ್ರೆಶ್ ಮಾಡು ಒತ್ತ. ಹಾಂ, ಮಾಡಿದಿಲ್ಲಮ್ಮ. ಇದು ಯಾರು ಮಾಡಿದ್ದು? ಶ್ರೀನಿವಾಸ ಹಾಕಿ ನೋಡಿ, ಕಿತ್ತಿಲ್ ನೋಡಿದ್ ಎಲ್ಲಿನ ಅಷ್ಟ ಮುದ್ರಣ ಮಾಡಿ ಇಟ್ಬಿಟ್ಟನ. ತೆಗೆನಾವ? ಹಾಂ, ನೀನು ಅದು ಒಂದು ತೆಗಿಮ್ಮ ಬಂದು, ಅದನ್ನ ತೆಗಿ. ಹಿಡ್ಕ ಹಿಡ್ಕ, ಹಳಿ ಹಿಡ್ಕ. ಹಾಂ. ಹ್ಞೂ ಹ್ಞೂ ಹಾಂ, ಒತ್ತ, ಅದ್ರ ಮೇಲೆ ಒತ್ತಮ್ಮ. ಸಾನಿ ಮಾಡ್ದೆ ಅಮ್ಮ? ಏನು ಮಾಡ್ದಿ? ಎಲ್ಲಿ ಮುದ್ರಣ ಮಾಡ್ದೆಯಲ್ಲ? ಕ್ರಿಯಾತ್ಮಕ ಚಟುವಟಿಕೆ ಏನು ಮಾಡಿದ್ವಿ ನಾವು? ಎಲ್ಲಿಂದ ಮುದ್ರಣ ಮಾಡಿದ್ರಲ್ಲ, ಬಣ್ಣ ಹತ್ತಿ ಬಣ್ಣದಲ್ಲಿ ಎದ್ದಿ ಎಲ್ಲಾರು ಹಿಂಗ್ ಕೈ ತೋರ್ಸ್ರಿ. ಬಣ್ಣ ಹತ್ತೈತಾ ನಿಮ್ಮ ಕೈಗೆ? ಬಣ್ಣ ಹತ್ತಿತ್ತಲ್ಲ? ಹಾ, ನಿನ್ಗೆ ಗೊತ್ತೈತಲ್ಲಮ್ಮ? ನಿನ್ಗೆ ಹತ್ತಿಲ್ಲಲ್ಲಪ್ಪ, ನೀಟಾಗಿ ಮಾಡಿಯಲ್ಲ ನೀವು. ಹ್ಞೂ, ಹಾಂ, ಗುಡ್. ಎಲ್ಲರೂ ಚಂದ ಮಾಡ್ರಿಲ್ಲ, ಸೂಪರ್.